Hi, hello, good morning. ಇವತ್ತು ಇಪ್ಪತ್ತಾರನೇ ದಿನದ vlog. ಸೊ ಕಂಟಿನ್ಯೂಸ್ ವ್ಲಾಗ್ನ ನನ್ನ ಚಾನಲಲ್ಲಿ ನೋಡ್ತಾ ಇರ್ತೀರ ನೀವು. ಸೊ ಇವತ್ತೊಂದು ಸ್ಪೆಷಲ್ ಡೇ ಇದೆ. ಸ್ಪೆಷಲ್ ಡೇ ಅಂತ ಹೇಳಿದರೆ ಆಕ್ಸಿಡೆಂಟ್ ಆಗಿದ್ದು ಐದು ವರ್ಷದಕ್ಕೆ ಮುಂಚೆ. ಸೊ ಇದೇ ದಿನ ಮೇ ಟ್ವೆಂಟಿ ಸಿಕ್ಸ್ಗೆ ನನಗೆ ಆಕ್ಸಿಡೆಂಟ್ ಆಗಿದ್ದು ಆ್ಯಕ್ಚುಲಿ. ಸೊ ಲೈಫ್ ಚೇಂಜ್ ಆಗಿದ್ದು ಅವತ್ತು. ಈ ಐದು ವರ್ಷದ ಹಿಂದೆ ಇಷ್ಟೊತ್ತಲ್ಲಿ ಕರೆಕ್ಟಾಗಿ ಇವಾಗ ಹನ್ನೊಂದು ಗಂಟೆ ಟೈಮು. ಈ ಹನ್ನೊಂದು ಗಂಟೆಲಿ ನಾನು ಓಡಾಡ್ತಾ ಇದ್ದೆ. ಲೈಫು ಸಾಯಂಕಾಲ ಅಷ್ಟರಲ್ಲಿ ನನಗೆ ಲೈಫ್ ಚೇಂಜ್ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಬಟ್ ಐದು ವರ್ಷ ಆಲ್ರೆಡಿ ಆಗೋಗಿದೆ. ಬಟ್ ಆ ಐದು ವರ್ಷದಲ್ಲಿ ಎಷ್ಟೆಲ್ಲ ನೋವು ತಿಂದು ಲೈಫ್ನ ಕಷ್ಟಪಟ್ಕೊಂಡು ಬಂದಿದ್ದೀನಿ ಅಂತ ನಿಜ ನಾನು ಒಬ್ಳಿಗೆ ಮಾತ್ರ ಗೊತ್ತು. ಸೊ ಎಲ್ಲ ಬಿಟ್ಟೋದ್ರು ಐದು ವರ್ಷದಲ್ಲಿ, ಎಲ್ಲರೂ ಬಿಟ್ಟೋದ್ರು, ಫ್ಯಾಮಿಲಿ ಯಾರೂ ಉಳಿಲಿಲ್ಲ. ಪರವಾಗಿಲ್ಲ, ಆದರೂ ಬದುಕ್ತಾ ಇದ್ದೀನಿ. ಬಟ್ ಅದು ನನ್ನ ಧೈರ್ಯ. ತುಂಬ ಜನ ಕೇಳ್ತಾಯಿದ್ರು ನಿಮ್ಮ ಆಕ್ಸಿಡೆಂಟ್ ಸ್ಟೋರಿ ಹೇಳಿ ಅಂತ. ಸೊ ಆ ಸ್ಟೋರಿ ಇವತ್ತು ಹೇಳಬೇಕು ಅಂತ ನಾನು ಅಲ್ಲಿ ಇಲ್ಲಿವರೆಗೂ ನಾನು ಹೇಳಿರಲಿಲ್ಲ. ಸೊ ಆಕ್ಸಿಡೆಂಟ್ ಹೆಂಗಾಯಿತು ಅಂತ ಕೇಳ್ತಾರೆ. ಆಕ್ಸಿಡೆಂಟ್ ಆ್ಯಕ್ಚುಲಿ ಆಗಿದ್ದು ನಾನು ಮಾಡ್ಕೊಂಡಿದ್ದಲ್ಲ, ಅದನ್ನು ಮಾಡಿದ್ದು ಫ್ಯಾಮಿಲಿಯವರೇ. ಅವ್ರು ಗಾಡಿ ಓಡಿಸ್ಬೇಕಾದ್ರೆ ನಾನು ಹಿಂದೆ ಕೂತಿದ್ದು. ಅವ್ರಿಗೆ ಗಾಡಿ ಓಡ್ಸೋಕೆ ಬರ್ದಿರ ಅವನು ತೊಗೊಂಡೋಗಿ ಯೂ ಟರ್ನ್ ಮಾಡೋ ಟೈಮಲ್ಲಿ ಕಾರ್ ಮುಂದೆ ಹೋಗಿ ಕಾರ್ ಅವರು ಡ್ಯಾಶ್ ಮಾಡಿದ್ದು. ಫ್ಯಾಮಿಲಿಯವರೇ ಮಾಡಿದರು. ಆದರೆ ನನ್ನ ಇವತ್ತು ಯಾರೂ ಕೇರ್ ಮಾಡ್ತಿಲ್ಲ. ಅವತ್ತು ಕೇರ್ ಮಾಡಿದರು, ಅವತ್ತು ಮಾಡಿಲ್ಲ ಅಂತ ನಾನು ಹೇಳಿಲ್ಲ. ಬಟ್ ಇವತ್ತು ಲೈಫ್ ನೋಡೋರು ಯಾರು? ಸಪೋರ್ಟ್ ಕೊಡಬೇಕಾಗಿರೋ ಫ್ಯಾಮಿಲಿಗಳೇ ನನ್ನನ್ನು ದೂರ ಇಟ್ಬಿಟ್ರು. ಪರವಾಗಿಲ್ಲ, ಇವತ್ತು ಸಿಂಗಲ್ಲಾಗಿ ಬದುಕ್ತಾ ಇದ್ದೀನಿ. ಅಷ್ಟು ಧೈರ್ಯವಾಗಿ ಒಬ್ಬರು ಗಂಡಸು ಧೈರ್ಯ ಮಾಡಿ ಬದುಕೋ ಅಷ್ಟು ಧೈರ್ಯದಿಂದ ನಾನು ಬದುಕ್ತಾ ಇದ್ದೀನಿ. ಸೊ ಅದಕ್ಕೆ ನನಗೆ ನನ್ನ ಮೇಲೆ ಹೆಮ್ಮೆ ಇದೆ. ಸೊ ಸಾಕು, ಅಷ್ಟು ದೇವರು ಇಷ್ಟಾದರೂ ಕೊಟ್ಟಿದ್ದಾನಲ್ವ, ಕೈಗಟ್ಟಿ ಕೊಟ್ಟಿದ್ದಾನೆ. ಇರೋಷ್ಟು ದಿನ ಲೈಫ್ ಮಾಡಿಬಿಡೋಣ, ಯಾರಿಗೂ ಬೇಕಾಗಿಲ್ಲ. ಇವತ್ತು ನಾನು ಕೆಲಸ ಮಾಡೋವಾಗ ಎಲ್ರಿಗೂ ಬೇಕಾಗಿದ್ದೆ, ಚೆನ್ನಾಗಿ ಓಡಾಡೋವಾಗ ಎಲ್ರಿಗೂ ಬೇಕಾಗಿದ್ದೆ. ಯಾಕೆ ಬೇಕಾಗಿದ್ದೆ? ಅವತ್ತು ನನ್ನಿಂದ ಯೂಸ್ ಇತ್ತು ಅವರಿಗೆ, ಉಪಯೋಗ ಇತ್ತು. ಇವತ್ತು ಉಪಯೋಗ ಇಲ್ಲ, ನಾನೇ ಒಬ್ರ ಕೈಲಿ ಮಾಡಿಸ್ಕೊಳ್ಳೋಂಗಿದ್ದೀನಿ. ಸೊ ಬೇಡ, ನನ್ನ ಕೆಲಸ ನಾನು ಮಾಡ್ಕೊಳ್ಳೋಂಗಾಗಿದ್ದೀನಿ. ದೇವ್ರು ಇಷ್ಟು ಕೊಟ್ಟಿದ್ದಾನೆ. ಸೊ ಯಾರ ಅವಶ್ಯಕತೆಯೂ ಬೇಕಾಗಿಲ್ಲ ನನಗೆ. ಮೇ ಟ್ವೆಂಟಿ ಸಿಕ್ಸು ಸಂಡೇ ಅದು ಆಕ್ಸಿಡೆಂಟ್ ಆಗಿದ್ದು, ಸಾಯಂಕಾಲ ಒಂದು ಐದೂವರೆ ಐದು ಮುಕ್ಕಾಲು ಟೈಮು. ಸೊ ಆ ದಿನ ಐದು ವರ್ಷಕ್ಕೆ ಕರೆಕ್ಟಾಗಿ ಭಾನುವಾರನೇ ಬಂದಿದೆ. ಸೊ ಈ ಭಾನುವಾರ ನೆನೆಸ್ಕೊಂಡಾಗ ನನ್ನ ಲೈಫು ಅವತ್ತು ಹೆಂಗೆ ಚೇಂಜ್ ಆಗಿಬಿಡ್ತಪ್ಪ ಅಂತ. ಸೊ ಆಕ್ಸಿಡೆಂಟ್ ಆಗೋಕೆ ಮುಂಚೆ ಏನಾಗಿತ್ತು ಅಂದರೆ, ಅವತ್ತು ನಾನು ಸ್ನಾನ ಮಾಡ್ತೀನಿ ಸಾಯಂಕಾಲ ಬಂದು ಅಂತ ಅಂದ್ಕೊಂಡು, ಅವತ್ತು ಯಾರೋ ಅವ್ರ ಫ್ಯಾಮಿಲಿಯವರೆಲ್ಲ, ನನ್ನ ಹಸ್ಬೆಂಡ್ ಫ್ಯಾಮಿಲಿಯವರೆಲ್ಲ ಬಂದಿದ್ದರು. ಸೊ ಅವ್ರು ಬಂದಾಗ ನಾನು ಅವತ್ತು ತುಂಬ ಆಯಿಲ್ ಹಾಕೋಬಿಟ್ಟಿದ್ದೀನಿ, ಯಾಕಂದರೆ ಸ್ನಾನ ಮಾಡ್ತೀನಿ ಬಂದು ಸಾಯಂಕಾಲ ಅಂತ. ನನ್ನ ಮಗನಿಗೆ ಯಂತ್ರ ಹಾಕಿಸ್ಬೇಕಾಗಿತ್ತು. ಅವನಿಗೆ ಸ್ವಲ್ಪ ಇಲ್ಲಿ ಕೂದಲೆಲ್ಲ ನಿಂತ್ಕೊಂಡಂಗೆ ಆಗಿರುತ್ತಲ್ಲ, ಸೊ ಅದಕ್ಕೆ ತೋರಿಸೋಣ, ಅವ್ನಿಗೆ ಯಂತ್ರ ಹಾಕ್ಸ್ಕೊಬರೋಣ ಅಂತ ಹೋಗ್ಬೇಕಾಗಿತ್ತು. ಆ್ಯಕ್ಚುಲಿ ಗಾಡಿ ಕೀ ತೆಗೆದು ನನ್ನ ಕೈ ಕೊಟ್ಟಿಲ್ಲ ನನ್ನ ಗಂಡ. ನಾನು ತಗೊಳ್ಳೋಣ ಅಂತ ಹೋದಾಗ ಅವನ ಕೈ ಕೊಟ್ಬಿಟ್ಟ. ಆ್ಯಕ್ಚುಲಿ ಅವನು ಏಜಲ್ಲಿ ಕಮ್ಮಿ ಇರೋನು, ಅವನ ಕೈಯಿಂದ ನಾನು ಕಿತ್ಕೊಳ್ಳೋಕ್ಕಾಗಿಲ್ಲ ಕೀನ. ಸೊ ಹೋಗಲಿ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಅವನು ರೋಡಲ್ಲಿ ಹೋಗ್ಬೇಕಾದ್ರೆ ಹೇಳ್ದ ನನಗೆ ಒಂದೆರಡು ಸಾರಿ, ನಂಗೆ ಓಡ್ಸೋಕ್ಕೆ ಭಯ ಆಗ್ತಿದೆ, ನೀನು ಈಸ್ಕೊಬಿಡು ಅಂತ. ಓಡಿಸ್ತಾ ಇದೆಯಲ್ಲ ಮತ್ತು ನಾನು ಹೆಂಗೆ ಈಸ್ಕೊಳ್ಳಿ ನಿನ್ನ ಕೈಯಿಂದ, ನಾನಿವಾಗ ಟೈಮ್ ಆಗುತ್ತೆ ನಡಿ ಅಂದ್ಬಿಟ್ಟೆ. ಇಂಡಿಕೇಟ್ರ್ ಹಾಕೊಂಡು ರೈಟಿಗೆ ತಗೋ ಅಂತ ಹೇಳಿದ್ರೆ ಅವ್ನು ಕನ್ಫ್ಯೂಸ್ ಆಗಿಬಿಟ್ಟು ಅವನು ನಿಲ್ಲಿಸ್ಕೊಂಡು ರೈಟಿಗೆ ತೊಗೋತಾ ಇದ್ನಂತೆ. ಸೊ ಅವನಿಗೆ ಭಯ ಆಗಿ ಇಂಡಿಕೇಟ್ರ್ ಹಾಕ್ಕೊಂಡು ರೈಟಿಗೆ ತೊಗೊಳಕ್ಕೆ ಹೋಗಿ ಕಾರ್ ಹಿಂದೆ ಬರ್ತಾಯಿದ್ರಲ್ಲಿ ಸ್ಪೀಡಲ್ಲಿ ಬರ್ತಿದ್ದ ಅವನು. ಇವನು ಭಯ ಆಗಿ ಆ ಕಡೆ ಹೋಗ್ಬಿಟ್ಟಿದ್ದಾನೆ. ಆ ಕಡೆ ಹೋದಾಗ ಅವ್ನ ಕಾರನ್ನು ಬಂದಿದ್ದೆ ಡ್ಯಾಶ್ ಮಾಡ್ದ. ಅವ್ನು ನಿಲ್ಲಿಸ್ಲೂ ಇಲ್ಲ ಕಾರು, ಹಾಗೆ ರೈಟಿಗೆ ತೊಗೊಂಡು ಸ್ಪೀಡಲ್ಲಿ ಹೋಗ್ಬಿಟ್ಟ ಅವನು. ಅವನಿಗೆ ಗೊತ್ತಾಯಿತು ಇಲ್ಲಿ ಯಾರೋ ಒಬ್ರು ಸತ್ತಂತೂ ಸತ್ತಿರ್ತಾರೆ ಗ್ಯಾರಂಟಿ, ನಾನು ಹೊಡೆದಿರೋ ಫೋರ್ಸಿಗೆ ಅಂತ ಅನ್ನೋದು ಗೊತ್ತಾಗಿದೆ ಅವನಿಗೆ. ತಗೊಂಡು ಆ ಕಡೆ ರೈಟ್ ಸೈಡಲ್ಲಿ ಹೋಗ್ಬಿಟ್ಟ. ಅವನು ಇವನು ನಮ್ಮ ಮನೆಯವ್ರ ಅಣ್ಣನ ಮಗ ಮತ್ತು ನನ್ನ ಮಗ, ನನ್ನ ಮಗ ಕೂಡ ಇದ್ದ ಅದರೊಳಗಡೆ. ಬಟ್ ಅವ್ನು ಮುಂದೆ ಇದ್ದ, ಸೇಫ್ಟಿ ಇತ್ತು ಅವನಿಗೆ. ನಿಜವಾಗ್ಲೂ ಅವನಿಗೆ ಏನೂ ಏಟಾಗಿರಲಿಲ್ಲ. ನಾನು ಬ್ಯಾಕ್ ಸೈಡ್ ಇರೋದ್ರಿಂದ ತುಂಬ ಮೇಲಾರಿ ಅವ್ನು ಗುದ್ದಿದ ಫೋರ್ಸಿಗೆ ತುಂಬ ಕೆಳಗಡೆ ಕೂತಿರೋ ಪೊಸಿಷನಲ್ಲಿ, ಇದೇ ಪೊಸಿಷನ್ ಹಿಂಗೆ ಹೆಂಗೆ ವೀಲ್ ಚೇರ್ ಮೇಲೆ ಕೂತಿದ್ದೀನಲ್ಲ ಇದೇ ಪೊಸಿಷನಲ್ಲಿ ಬಿದ್ದೆ. ಈ ಪೊಸಿಷನಲ್ಲಿ ಬಿದ್ದಾದ್ಮೇಲೆ ಏನಾಯಿತು ಅಂದರೆ ಅಲ್ಲೇ ಗೊತ್ತಾಯ್ತು ನನಗೆ. ನನಗೆ ನನ್ನ ಮಗ ಹುಟ್ಟಿದಾಗ ಸಿ ಸೆಕ್ಷನ್ ಮಾಡ್ತಾರಲ್ವ, ಹೊಟ್ಟೆ ಕುಯ್ದು ಮಗು ತೆಗಿತಾರಲ್ಲ, ಅದೇ ಥರ ಅನಸ್ತೇಶಿಯಾ ಕೊಟ್ಟಾಗ ಹೆಂಗಾಯಿತು ನನಗೆ, ಸ್ವಾಧೀನ ಹೋಗ್ಬಿಡ್ತು. ಸೊಂಟದಿಂದ ಕಾಲ್ವರೆಗೂ ಇದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಆ ಸೊಂಟದಿಂದ ಹೆಂಗೆ ಸ್ವಾಧೀನ ಹೋಗಿದೆ ಅಂತ ಗೊತ್ತಾಯ್ತಲ್ಲ, ಆವಾಗ ಬಿದ್ದಾಗಲೂ ಅದೇ ಫೀಲ್ ಆಯಿತು. ಆವಾಗ ಏನು ಅನ್ಕೊಂಡೆ ನಾನು, ಇದೇ ಥರ ಒಂದು ಸಾರಿ ನಮ್ಮ ಪಾಪು ಹುಟ್ಟಿದಾಗ ಆಗಿತ್ತಲ್ವ, ಹಾಗೆ ಆಗಿರ್ಬೋದು, ಶಾಕಿಗೆ ಹೋಗಿರ್ಬೋದು ಅಂತ ಹೇಳಿದರು ಡಾಕ್ಟ್ರು. ಓಕೆ ಸರಿ ಹೋಗ್ತೀನಿ ಯಾವತ್ತೋ ಒಂದಿನ ಅಂತ ಅಂದ್ಕೊಂಡಿದ್ದೇವೆ. ಬಟ್ ಲೈಫಲ್ಲಿ ಈ ಐದು ವರ್ಷ ಕಳ್ಕೊಂಡು ಬಂದಿದ್ದೀನಲ್ಲ, ಈ ಐದು ವರ್ಷದಲ್ಲಿ ಕಳೆದಿದ್ದ ನೋವಿದೆಯಲ್ಲ ನಿಜ, ಆ ನೋವನ್ನ ಯಾರೂ ಅನುಭವ್ಸೋಕ್ಕಾಗ್ತಿರ್ಲಿಲ್ಲ. ತುಂಬ ಡಿಪ್ರೆಷನ್ ಲೆವೆಲಿಗೆ ತೊಗೊಂಡೋಗಿ ಸೂಸೈಡ್ ಅಟೆಂಪ್ಟ್ ಮಾಡಿ ಬದುಕೋ ಥರ ನನ್ನನ್ನು ಇವತ್ತು ಬೀದಿಲಿ ಬಿಟ್ಬಿಟ್ಟಿದ್ದಾರೆ ಎಲ್ಲ ಸೇರಿ. ಇವತ್ತು ಎದ್ದಿದ್ದು ಕೂಡ ಲೇಟು, ಯಾಕಂದರೆ ನಿನ್ನೆ ಎಲ್ಲ ಸ್ವಲ್ಪ ಫ್ಯಾಮಿಲಿದೇ ಒಂಥರ ಪ್ರಾಬ್ಲಮ್ಸಪ್ಪ. ಈ ಅಣ್ಣ ತಮ್ಮ ಈ ಥರ ಆಗಿದ್ರು ಎಲ್ಪಿಲ್ಲ ಎಂಥದ್ದು. ಇವತ್ತು ಹೇಳ್ತಿದ್ದಾರೆ ನನಗೆ, ಅಲ್ಲಿ ಆ ಜಾಗದಲ್ಲಿ ಮನೆ ಕಟ್ಕೋಬೇಡ, ಅಲ್ಲಿ ಬಂದರೆ ನೀನು ನನ್ನ ಜ ನನ್ನ ಹೆಂಡ್ತಿ ಸಂಸಾರ ನನ್ನ ನನ್ನ ಸಂಸಾರ ಹಾಳಾಗುತ್ತೆ, ನೀನು ಯಾಕೆ ಬರ್ತೀಯ? ನಾನು ಅವನ ಮನೆಗೆ ಹೋಗ್ತಿಲ್ಲ, ಆದರೂ ಯಾಕೆ ಬರ್ತೀಯ ನೀನು, ಅಲ್ಲಿ ಮನೆ ಕಟ್ಕೋಬೇಡ, ನಾನು ಕಟ್ಟಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ದಾನೆ. ನಾನು ಬಂದು ಸೋಷಿಯಲ್ ಮೀಡ್ಯಾದಲ್ಲಿ ಹೆಲ್ಪ್ ಕೇಳಿದ್ದೀನಿ, ನಾನು ಮನೆ ಕಟ್ಟಿಲ್ಲ ಅಂದರೆ ನನ್ನ ಪರಿಸ್ಥಿತಿ ಏನಾಗ್ಬೋದು?
ಅಯ್ಯೋ ಏನೋ ನನ್ನ ಹಣೆ ಬರನೇ ಸರಿ ಇಲ್ಲ. ಟೈಮು ಕರೆಕ್ಟಾಗಿ ಇವಾಗ ಐದೂವರೆ. ಸುಮ್ಮನೆ ಎದ್ದೆ, ಏನೋ ಸೌಂಡ್ ಆಗ್ತಿದೆ ಅಂತ ಆ ಕಡೆ ಎಲ್ಲೋ ಹೋಗಿ ಮಿಷಿನ್ ಹತ್ರ ಸೌಂಡ್ ಮಾಡ್ತಾಯಿತ್ತಲ್ಲಿ, ಅದಕ್ಕೆ ಎದ್ದೆ. ಎದ್ದು ನೋಡಿದ್ರೆ ಕಾಲೆಲ್ಲ ಕಚ್ಚೋಗೈತೆ, ತುಂಬ ಕಚ್ಚಿದೆ ಇವತ್ತು.
ಯಾರಿಗೂ ನನ್ನ ಕಷ್ಟ ಬೇಕಾಗಿಲ್ಲ, ಎಲ್ಲ ಅವ್ರವ್ರ ಸಿಚುವೇಶನ್ ತಕ್ಕನಾಗಿದ್ದಾರೆ. ಬಟ್ ನನ್ನ ಸಿಚುವೇಶನ್ ನೋಡೋರು ಯಾರು? ನನ್ನ ಸಿಚುವೇಶನ್ ಏನೋ ಒಬ್ಬರು ಜನಗಳು ನೋಡ್ತಿದ್ದಾರೆ, ಅದಕ್ಕೂ ಬಿಡ್ತಾಯಿಲ್ಲ. ಯಾರೋ ಜನ ಎಲ್ಪ್ ಮಾಡ್ತಿದ್ದಾರೆ ನನಗೆ, ಒಂದು ಗೂಡು ಕಟ್ಕೊಳಕ್ಕೆ ಬಿಡ್ತಾಯಿಲ್ಲ ಅವ್ರು ಯಾರೂ. ಮತ್ತು ಬದುಕೋದು ಹೆಂಗೆ ನಾನು? ಅಲ್ಲಿಗೆ ಹೋದ್ರು ಇವಾಗಲೇ ಇಷ್ಟೊಂದು ನೆಮ್ಮದಿ ಇಲ್ದಂಗೆ ಮಾಡಿದ್ದಾರೆ, ಮತ್ತು ಮುಂದೆನೂ ನೆಮ್ಮದಿ ಇಲ್ದಂಗೆ ಗ್ಯಾರಂಟಿ ಮಾಡ್ತಾರೆ. ಅಲ್ಲಿ ಕಟ್ಟಿದ ಮೇಲೂ ವೇಸ್ಟ್ ಆಗುತ್ತೆ ನನಗೆ. ಸೊ ಆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ, ಅಲ್ಲಿ ನೆಮ್ಮದಿ ಕಳ್ಕೊಳ್ಳೋದಕ್ಕಿಂತ ನಾನು ಹೋಗದೇ ಇರೋದೇ ವಾಸಿ ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬಟ್ ನಂಗೆ ಎಲ್ಪ್ ಮಾಡಿರೋ ಜನಕ್ಕೆ ಯಾವ ಥರ ಉತ್ತರ ಕೊಡಬೇಕಂತ ಗೊತ್ತಾಗ್ತಾಯಿಲ್ಲ ನನಗೆ. ತುಂಬ ನೋವಿನ ಪರಿಸ್ಥಿತಿಗೆ ತಂದುಬಿಟ್ಟಿದ್ದಾರೆ ನನ್ನ.
ಬಟ್ಟೆ ಒಗೆದು ಒಂದು ವಾರದ ಮೇಲಾಯಿತು, ಮನಸ್ಸಿಗೆ ನೆಮ್ಮದಿ ಇಲ್ಲ, ಏನೂ ಇಲ್ಲ. ಹೆಂಗೆ ಬಟ್ಟೆ ಒಗೆಯೋದು ಏನೋ ಒಂದು ಗೊತ್ತಾಗ್ತಾಯಿಲ್ಲ. ಎಲ್ಲ ಸ್ಟಾಕ್ ಹಂಗೆ ಇಟ್ಕೊಂಡಿದ್ದೀನಿ, ಆಗ್ತಾಯಿಲ್ಲ ನನಗೆ, ಯಾವ ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ.
ಐದು ವರ್ಷದಿಂದ ಇದ್ದ ಡಿಪ್ರೆಷನ್ಗೆ ಮತ್ತೆ ಹೋಗ್ಬಿಡ್ತಾ ಇದ್ದೀನಿ ಅಂತ ನಂಗೆ ಭಯ ಆಗ್ತಿದೆ. ಯಾಕಂದರೆ ಐದು ವರ್ಷದಿಂದ ತುಂಬ ಡಿಪ್ರೆಷನಲ್ಲಿದ್ದೆ. ಇವತ್ತು ಎಲ್ಲ ಪ್ರಾಬ್ಲಮ್ಸ್ಗಳು ನನ್ನ ಅಲ್ಲಿಗೆ ತಗೊಂಡೋಗ್ತಿದ್ದಾವೆ ಅಂತ ಅನ್ನಿಸ್ತಿದೆ. ಯಾವ ಕೆಲಸದಲ್ಲೂ ನೆಮ್ಮದಿ ಇಲ್ಲ, ಯಾವ ಕೆಲಸನೂ ಮಾಡೋಕ್ಕಾಗ್ತಿಲ್ಲ. ಅಂಥ ಸಿಚುವೇಶನ್ಗೆ ಎಲ್ಲರೂ ತರ್ತಾ ಇದ್ದಾರೆ ನನ್ನನ್ನು. ಯಾರಿಗೂ ಪ್ರಾಬ್ಲಮ್ ಮಾಡ್ತಾಯಿಲ್ಲ, ನನ್ನ ಜೀವನ ನಾನು ನಡೆಸ್ತಾ ಇದ್ದೀನಿ. ಆದರೆ ಯಾಕೆ ಈ ಥರ ನೆಮ್ಮದಿ ಇಲ್ದಂಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಫ್ಯಾಮಿಲಿಯವರೇ ನಂಬಾರ್ದು, ಫ್ಯಾಮಿಲಿಯವರೇ ಮೋಸ ಮಾಡೋದು ನಮಗೆ. ಬೇರೆ ಜನ ಅಯ್ಯೋ ಅಂತ ಆದರು ಅಂತಾರೆ. ಈ ಪರಿಸ್ಥಿತಿಲೂ ನಮ್ಗೆ ಇಷ್ಟೊಂದು ಕಣ್ಣೀರು ನೋವನ್ನು ತರಿಸಿದ್ರೆ ದೇವರು ಒಳ್ಳೇದು ಮಾಡಲ್ಲ. ಅವನು ಯಾರಾಗಿದ್ರು ಅಷ್ಟೆ. ಫ್ಯಾಮಿಲಿ ಈ ಥರ ಇದೆ, ಮನೆ ಎಷ್ಟು ಕಷ್ಟ ಆದರೂ ನಡೆಸ್ತಾ ಇದ್ದೀನಿ. ಈ ಇಲಿ ಒಂದು ಟಾರ್ಚರ್ ಕೊಟ್ಟು ಕೊಟ್ಟು ಮಡಗ್ತೈತೆ. ಆ ಇಲಿನೂ ನೆಮ್ಮದಿ ಕೊಡ್ತಾಯಿಲ್ಲ ನನಗೆ, ಮನುಷ್ಯರಂತೂ ನೆಮ್ಮದಿ ಕೊಡ್ತಿಲ್ಲ, ಇಲಿ ಕೂಡ ನೆಮ್ಮದಿ ಕೊಡ್ತಾಯಿಲ್ಲ. ಹಂಗೆ ಮಾಡಿದೆ. ಮನೆಯೆಲ್ಲ ಓಡಾಡುತ್ತೆ, ತಿನ್ನುತ್ತೆ, ಓಡಾಡುತ್ತೆ, ಎಲ್ಲ ಮಾಡುತ್ತೆ. ಬಂದು ಬಂದು ಕಾಲೂ ಕಚ್ಚುತ್ತೆ. ನೋಡಿ ಹೆಂಗೆ ಮಾಡಿದೆ ಅಂತ. ಕಾಲನ್ನ ಬಟ್ಟೆ ಕಟ್ಕೊಂಡು ಮಲ್ಕೊಂಡಿದ್ದೀನಿ, ಬಂದು ನೈಟ್ ತಿರ್ಗಾ ಕಚ್ಚಿ ಬ್ಲಡ್ ಬರ್ಸಿದೆ.
ಐದು ಲೀಟ್ರು ಬಾಟ್ಲಲ್ಲಿ ಆಚೆಯಿಂದ ಸಂಪತ್ರ ನೀರು ತಗೊಂಡು ಬಂದು ಇದಕ್ಕೆ ಹಾಕತ್ತೀನಿ. ಇದು ಹೈಟ್ ಬೇರೆ ಇದೆ ಸ್ವಲ್ಪ, ಹೆಂಗೋ ಮ್ಯಾನೇಜ್ ಮಾಡಿ ಇದಕ್ಕೆ ಹಾಕತ್ತೀನಿ. ಇಲಿ ಮಾಡಿರೋ ಕತೆ ನೋಡಿ. ಅಲ್ಲಿ ಕಾಳು ಮೊಳಕೆ ಕಾಳು ಇಟ್ಟಿದೆ ಬಟ್ಲಲ್ಲಿ, ಎಲ್ಲ ತೊಗೊಂಡೋಗಿ ಚೆಲ್ಬಿಟ್ಟು ತಿಂದೈತೆ. ಬಾಳೆಹಣ್ಣಿತ್ತು, ಬಾಳೆಹಣ್ಣು ತೊಗೊಂಡೋಗಿ ಅಲ್ಲೇ ಚೆಲ್ಲೈತೆ. ಹೆಂಗೆ ಕ್ಲೀನ್ ಮಾಡೋದು, ಏನು ಕತೆನೋ ಏನೂ ಗೊತ್ತಾಗ್ತಾಯಿಲ್ಲ.
ನಿನ್ನೆ ಎಲ್ಲ ಯೋಚನೆ ಮಾಡಿ ಮಾಡಿ ಅದೇ ತಲೆನೋವು ಬಂದ್ಬಿಟ್ಟೈತೆ. ಮನ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ನಿಜವಾಗ್ಲೂ ಜೀವನದಲ್ಲಿ ಯಾವುದೇ ಥರದ ನೆಮ್ಮದಿನೂ ನೋಡೋಕ್ಕಾಗಲ್ಲ.
ಮತ್ತು ಯಾವ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ತಿನ್ನೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ನನಗೆ ಮನ್ಸಿಗೆ ನೆಮ್ಮದಿ ಇದ್ದಾಗ ಅಡುಗೆ ಮಾಡಿ ಚೆನ್ನಾಗಿ ತಿಂತೀನಿ. ಬಟ್ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ಅಡುಗೆನೇ ಮಾಡಲ್ಲ, ಕೆಲಸ ಮಾಡಲ್ಲ, ಇಂಟ್ರೆಸ್ಟೇ ಇರಲ್ಲ. ತುಂಬ ತಲೆನೋವಾಗುತ್ತೆ ನನಗೆ ಯೋಚನೆ ಮಾಡಿ ಮಾಡಿ. ಮೈಂಡು ಎಷ್ಟೇ ಯೋಚನೆ ಮಾಡಬೇಡ ಮಾಡಬೇಡ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರು ಆ ಮೈಂಡ್ ಇದೆಯಲ್ಲ, ಇಲ್ಲ ಯೋಚನೆ ಮಾಡು, ನಿಂಗೆ ಈ ಥರ ಅಂದರು, ನಿಂಗೆ ಹಿಂಗೆ ಮಾಡಿದರು, ಹಿಂಗೆ ಮಾ ಜೀವನದಲ್ಲಿ ಕಷ್ಟ ಅನುಭವಿಸ್ತಿದ್ಯಾ ಅಂತ ಆ ಮೈಂಡು ಹೇಳ್ತಾ ಇರುತ್ತೆ ಯೋಚನೆ ಮಾಡೋದಕ್ಕೆ. ಅದಕ್ಕೆ ಬಿಡುವೇ ಇಲ್ದಿರೋ ಥರ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ ನನ್ನ ಮೈಂಡು.
ತಂದಿದ್ದೆ ಹಾಲು ಕಾಯ್ಕೆ ಇಟ್ಟಿದ್ದೀನಿ. ಕಸ ಏನೋ ಗುಡಿಸಿಲ್ಲ, ಏನೋ ಕಸ ಕ್ಲೀನ್ ಮಾಡಬೇಕು. ಕಸ ಗುಡಿಸಿ ಬೋಂಡ ಮಾಡಿಟ್ಟು ಐದು ದಿನ ಆಗಿದೆ. ಆ ಇಲಿಗೆ ಗೊತ್ತು ಅದರೊಳಗಡೆ ಏನೋ ಹಾಕಿದ್ದೀನಿ ಅಂತ, ತಿಂತಾ ಇಲ್ಲ ಅದು. ಇವಾಗ ಈ ಕಸ ಎಲ್ಲ ಕ್ಲೀನ್ ಮಾಡಬೇಕು.
ನಾನು ಜೋಳ ಕೇಳಿದ್ದೆ, ಸೊ ಜೋಳ ಸ್ವಲ್ಪ ಅಕ್ಕಿನೂ ಮಿಕ್ಸ್ ಮಾಡೋದ್ರಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದು ಸಜ್ಜೆ ಅಂತೆ. ಆ್ಯಕ್ಚುಲಿ ನನಗೆ ಈ ಸಜ್ಜೆ ಅಂತ ನನ್ನ ಲೈಫಲ್ಲೇ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಆ್ಯಕ್ಚುಲಿ ಸಜ್ಜೆ ಮತ್ತು ಜೋಳ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಮಾಡಿದ್ರೆ ಚೆನ್ನಾಗಿರುತ್ತಂತೆ. ಸೊ ನಾನು ಯಾವತ್ತೂ ಜೋಳದ ರೊಟ್ಟಿ ಮಾಡಿದ್ದೇ ಇಲ್ಲ. ಆ್ಯಕ್ಚು ಕೇಳಿದ್ದೆ, ಅದಕ್ಕೆ ಸ್ವಲ್ಪ ಯಾರೋ ಕೊಟ್ಟಿದ್ದಾರೆ ಊರಿಂದ. ಇದನ್ನು ಹಾಕ್ಸ್ಕೊಂಡು ಬರಬೇಕು. ಸ್ವಲ್ಪ ಅದ್ರ ಜೊತೆಗೆ ನನಗೆ ರಾಗಿನೂ ಕೊಟ್ಟಿದ್ದಾರೆ, ಯಾಕಂದರೆ ನಾನು ಮುದ್ದೆ ಜಾಸ್ತಿ ತಿಂತೀನಲ್ವಾ, ಸೊ ಅದಕ್ಕೆ ರಾಗಿನೂ ಕೊಟ್ಟಿದ್ದಾರೆ. ಸೊ ಇದನ್ನು ಮಾಡಿಸ್ಕೊಂಡು ಬೇಯಿಸಿಸ್ಕೊಂಬರ್ಬೇಕು ಮಿಷಿನಲ್ಲಿ.
ಈಗಷ್ಟೇ ಮಾಡಿದ್ದು ಸರ ಇದು. ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಆ್ಯಕ್ಚುಲಿ ಒಂದೊಂದಕ್ಕೆ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಇದಕ್ಕೂ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಸೊ ಎರಡು ಸರ ರೆಡಿ ಇದೆ ಇವಾಗ. ಇದು ಲಕ್ಷ್ಮೀ ನಾಗರು, ಇದು ಗಣೇಶ ನಾಗರು.